ಹಾಯ್, ಹೆಲೋ, ನಮಸ್ಕಾರ ಸ್ನೇಹಿತರೆ, welcome to Sandalwood Talkies. ಇವತ್ತಿನ ಟಾಪಿಕ್ ಏನಪ್ಪಾ ಅಂತಂದರೆ, ಕನ್ನಡ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಅತಿ ಹೆಚ್ಚು ಗಳಿಕೆ ಮಾಡಿದಂತಹ ಕನ್ನಡದ ಟಾಪ್ 10 ಸಿನಿಮಾಗಳು ಯಾವ್ಯಾವು ಅಂತ ತಿಳ್ಕೊಳ್ಳೋಣ. ಸೊ ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಸೊ ಮತ್ತೆ ಏಕೆ ತಡ, ಬನ್ನಿ ಕನ್ನಡ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಅತಿ ಹೆಚ್ಚು ಗಳಿಕೆ ಮಾಡಿದಂತಹ ಟಾಪ್ 10 ಚಿತ್ರಗಳು ಯಾವ್ಯಾವು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ 10ನೇ ಸ್ಥಾನದಲ್ಲಿರುವುದು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಪ್ಪು ಡಾಕ್ಟರ್ puneet Rajkumar ಸರ್ ಅವರ ರಾಜ್ಕುಮಾರ ಚಿತ್ರ. ಇದು 2017ರಲ್ಲಿ ರಿಲೀಸ್ ಆಗಿತ್ತು. ಇದು ಒಟ್ಟು ಬಾಕ್ಸ್ ಆಫೀಸ್ನಲ್ಲಿ 75 ಕೋಟಿಗಿಂತ ಅಧಿಕವಾಗಿ ಗಳಿಕೆ ಮಾಡಿದೆ. ನಂತರ 9ನೇ ಸ್ಥಾನದಲ್ಲಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ dboss ರವರ ಕುರುಕ್ಷೇತ್ರ ಚಿತ್ರ 2019ರಲ್ಲಿ ಬಿಡುಗಡೆಯಾಗಿ ಒಟ್ಟಾರೆ ಬಾಕ್ಸ್ ಆಫೀಸ್ನಲ್ಲಿ 90 ಕೋಟಿಗಿಂತ ಅಧಿಕವಾಗಿ ಕಲೆಕ್ಷನ್ ಮಾಡಿತ್ತು. ನಂತರ 8ನೇ ಸ್ಥಾನದಲ್ಲಿ ಮತ್ತೆ ನಮ್ಮ dboss ರವರ ರಾಬರ್ಟ್ ಚಿತ್ರ 2021ರಲ್ಲಿ ರಿಲೀಸ್ ಆಗಿ 102 ಕೋಟಿಗಿಂತ ಅಧಿಕವಾಗಿ ಕಲೆಕ್ಷನ್ ಮಾಡಿದೆ. ನಂತರ 7ನೇ ಸ್ಥಾನದಲ್ಲಿ ನಮ್ಮೆಲ್ಲರ ಪ್ರೀತಿಯ ಸಿಂಪಲ್ ಸ್ಟಾರ್ rakshit Shetty 777 charlie ಚಿತ್ರವು ಪ್ರಪಂಚಾದ್ಯಂತ 105 ಕೋಟಿಗಿಂತ ಅಧಿಕವಾಗಿ ಗಳಿಕೆ ಮಾಡಿತ್ತು 2022ರಲ್ಲಿ. ನಂತರ 6ನೇ ಸ್ಥಾನದಲ್ಲಿರುವುದು ನಮ್ಮೆಲ್ಲರ ಪ್ರೀತಿಯ ಅಪ್ಪು ಡಾಕ್ಟರ್ puneet Rajkumar ಸರ್ ರವರ ಜೇಮ್ಸ್ ಚಿತ್ರವು 2022ರಲ್ಲಿ ರಿಲೀಸ್ ಆಗಿ 151 ಕೋಟಿಗಿಂತ ಅಧಿಕವಾಗಿ boxoffice collection ಮಾಡಿತ್ತು. ಅಲ್ಲದೆ ಇದು ಅವರ ನಟನೆಯ ಕೊನೆಯ ಚಿತ್ರವೂ ಕೂಡ ಆಗಿತ್ತು. ನಂತರದ 5ನೇ ಸ್ಥಾನದಲ್ಲಿ ನಮ್ಮೆಲ್ಲರ ಪ್ರೀತಿಯ dboss ರವರ ಕಾಟೇರ ಚಿತ್ರವು 2023ರಲ್ಲಿ ಬಿಡುಗಡೆಯಾಗಿ 190 ಕೋಟಿಗಿಂತ ಅಧಿಕವಾಗಿ ಬಾಕ್ಸ್ ಆಫೀಸಲ್ಲಿ ಕಲೆಕ್ಷನ್ ಮಾಡಿ ಮುನ್ನುಗ್ಗುತ್ತಿದೆ. ನಂತರದ 4ನೇ ಸ್ಥಾನದಲ್ಲಿ ನಮ್ಮೆಲ್ಲರ ಪ್ರೀತಿಯ ಅಭಿನಯ ಚಕ್ರವರ್ತಿ kichcha sudeep ಸರ್ ರವರ ವಿಕ್ರಾಂತ್ ರೋಣ ಸಿನಿಮಾವು 2022ರಲ್ಲಿ ಬಿಡುಗಡೆಯಾಗಿ 210 ಕೋಟಿಗಿಂತ ಅಧಿಕವಾಗಿ ಬಾಕ್ಸ್ ಆಫೀಸಲ್ಲಿ ಕಲೆಕ್ಷನ್ ಮಾಡಿತ್ತು. ನಂತರ 3ನೇ ಸ್ಥಾನದಲ್ಲಿ kannada cinema ಇಂಡಸ್ಟ್ರಿಯನ್ನು ಇಡೀ ಭಾರತೀಯ ಚಿತ್ರರಂಗವು ಒಮ್ಮೆ ತಿರುಗಿ ನೋಡುವಂತೆ ಮಾಡಿದಂಥ ನಮ್ಮೆಲ್ಲರ ಪ್ರೀತಿಯ ರಾಕಿ ಭಾಯ್ rocking star Yash ರವರ kgfchapter1 ಈ ಚಿತ್ರವು 2018ರಲ್ಲಿ ಬಿಡುಗಡೆಯಾಗಿ 250 ಕೋಟಿಗಿಂತ ಅಧಿಕವಾಗಿ ಪ್ರಪಂಚಾದ್ಯಂತ ಬಾಕ್ಸ್ ಆಫೀಸಲ್ಲಿ ಗಳಿಕೆ ಮಾಡಿತ್ತು. ನಂತರ 2ನೇ ಸ್ಥಾನದಲ್ಲಿ ನಮ್ಮೆಲ್ಲರ ಪ್ರೀತಿಯ ಡಿವೈನ್ ಸ್ಟಾರ್ Rishabh Shetty kanthara ಸಿನಿಮಾವು 2022ರಲ್ಲಿ ಬಿಡುಗಡೆಯಾಗಿ ಒಟ್ಟು ಪ್ರಪಂಚಾದ್ಯಂತ 450 ಕೋಟಿಗಿಂತ ಅಧಿಕವಾಗಿ ಕಲೆಕ್ಷನ್ ಮಾಡಿತ್ತು.
ನಂತರ ಮೊದಲನೇ ಸ್ಥಾನದಲ್ಲಿ ಕನ್ನಡ ಚಿತ್ರರಂಗವನ್ನು ಮತ್ತೊಮ್ಮೆ ಭಾರತೀಯ ಚಿತ್ರರಂಗವು ಒಮ್ಮೆ ತಿರುಗಿ ನೋಡುವಂತೆ ಮಾಡಿದಂತಹ ನಮ್ಮೆಲ್ಲರ ಪ್ರೀತಿಯ ರಾಕಿ ಭಾಯ್, rocking star Yash ರವರು ನಟಿಸಿದಂತಹ kgfchapter2 ಈ ಚಿತ್ರವು 2022ರಲ್ಲಿ ಬಿಡುಗಡೆಯಾಗಿ ಬಾಕ್ಸ್ ಆಫೀಸಲ್ಲಿ 1250 ಕೋಟಿಗಿಂತ ಅಧಿಕವಾಗಿ ಕಲೆಕ್ಷನ್ ಮಾಡಿ ಇಡೀ ಭಾರತೀಯ ಚಿತ್ರರಂಗದಲ್ಲಿ ಅತಿ ಹೆಚ್ಚು ಕಲೆಕ್ಷನ್ ಮಾಡಿದಂತಹ ಚಿತ್ರಗಳ ಪೈಕಿ 4ನೇ ಸ್ಥಾನದಲ್ಲಿ ಬಂದು ನಿಲ್ಲುವಂತೆ ಆಗಿತ್ತು. ನೋಡಿದ್ರಲ್ಲ ಸ್ನೇಹಿತರೆ, ಇವು ನಮ್ಮ ಕನ್ನಡ ಇಂಡಸ್ಟ್ರಿಯ ಅತಿ ಹೆಚ್ಚು ಗಳಿಕೆ ಮಾಡಿದಂತಹ ಚಿತ್ರಗಳು. ನಮ್ಮ ಕನ್ನಡ ಇಂಡಸ್ಟ್ರಿಯ ಚಿತ್ರಗಳು ಕೂಡ ಯಾವ ಒಂದು ಇಂಡಸ್ಟ್ರಿಯ ಚಿತ್ರಗಳಿಗಿಂತ ಕಮ್ಮಿ ಇಲ್ಲ ಅಂತ ತೋರಿಸಿಕೊಟ್ಟಂತಹ ಚಿತ್ರಗಳು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಹಂಗೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care, bye bye.